ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು ದಾಳಿಂಬೆ ತೋಟದಲ್ಲಿ ರೆಸ್ಟ್ ಪೀರಿಯಡ್ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳಿಯೋಣ. ದಾಳಿಂಬೆ ಗಿಡಕ್ಕೆ ಹೂ ಬಿಟ್ಟು ಹಣ್ಣಾಗುವ ಮುಂಚೆ ಮರಕ್ಕೆ ಸ್ವಲ್ಪ ವಿಶ್ರಾಂತಿ ಬೇಕಾಗುತ್ತದೆ. ಈ ಸಮಯದಲ್ಲಿ ಗಿಡ ಶಕ್ತಿ ಸಂಗ್ರಹಣ ಮಾಡುತ್ತದೆ. ಅದಕ್ಕೆ ಗಿಡಗಳಿಗೆ ಪೋಷಕಾಂಶಗಳನ್ನು ಸಪೋರ್ಟ್ ಕೊಡಬೇಕು. ಇವತ್ತಿನ ಸ್ಪ್ರೇ ಬಂದುಬಿಟ್ಟು zero zero fifty and Avena Nutrimix. ಯಾಕೆ ಈ ಸಿಂಪಡಣೆ ಮಾಡಬೇಕು ಅಂದರೆ, ದಾಳಿಂಬೆ ಗಿಡಕ್ಕೆ ಶಕ್ತಿ ಸಿಕ್ಕಿ ಹೂ ಬಿಡುವಿಕೆಗೆ ಸಿದ್ಧವಾಗುತ್ತದೆ. ಹೆಚ್ಚು ಗುಣಮಟ್ಟ ಮತ್ತು ದೊಡ್ಡ ಗಾತ್ರದ ಹೂ ಬರಲು ಸಹಾಯ ಮಾಡುತ್ತದೆ. ಮೂಲ ಅವಶ್ಯಕತೆ ಪೋಷಕಾಂಶವಾಗಿದೆ. ಹಳೆ ಹಣ್ಣು ಕಟಾವಾದ ನಂತರ ಸ್ಟ್ರೆಸ್ ರಿಮೂವ್ ಆಗುತ್ತದೆ. ಜೀರೋ ಜೀರೋ ಫಿಫ್ಟಿಯಿಂದ ಗಿಡಕ್ಕೆ ಎನರ್ಜಿ ಬೂಸ್ಟ್ ಆಗುತ್ತದೆ. ಹಣ್ಣಿನ ಬದ್ಧತೆ, ಫ್ರೂಟ್ ಸೆಟ್ ಆಗಲು ಸಹಾಯ ಮಾಡುತ್ತದೆ. Avena Nutrimix ಇದೊಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಲೀಫ್ ಕಲರ್ ಮತ್ತು ಪೋಷಕಾಂಶವನ್ನು ಹೆಚ್ಚಿಸುತ್ತದೆ. ಈ ಎರಡು ಸ್ಪ್ರೇ ಮಾಡಿದರೆ ಗಿಡದ ಎಲೆ ಫ್ರೆಶ್ ಆಗಿ ಮತ್ತು ಗ್ರೀನ್ ಆಗಿ ಕಾಣುತ್ತದೆ. ಬಡ್ ಫಾರ್ಮೇಷನ್ ಸ್ಟೇಬಲ್ ಆಗುತ್ತದೆ. ಮುಂದಿನ ಹೂ ಮತ್ತು ಹಣ್ಣಿಗೆ ಬಲವು ಮತ್ತು ಗುಣವೂ ಸಿಗುತ್ತದೆ. ರೈತ ಬಂಧುಗಳೇ, ರೆಸ್ಟ್ ಪೀರಿಯಡ್ ಅನ್ನೋದು ಗಿಡಕ್ಕೆ ಹೂ ಬರೋ ಲೈಫ್ ಟೈಮ್ ಸ್ಟೇಜ್. ಈ ಸಮಯದಲ್ಲಿ ಸರಿಯಾದ ಪೋಷಕಾಂಶಗಳನ್ನು ಕೊಟ್ಟರೆ ಹಣ್ಣಿನ ಗುಣಮಟ್ಟ ಮತ್ತು ಬೆಲೆ ಎಲ್ಲವೂ ಉತ್ತಮ. ಅದಕ್ಕಾಗಿ ಈ ಸ್ಪ್ರೇಸನ್ನು ತಪ್ಪದೆ ಸಿಂಪಡಣೆ ಮಾಡಿ. ಜೀರೋ ಜೀರೋ ಫಿಫ್ಟಿ ಇದರ ಪ್ರಮಾಣ ಪ್ರತಿ ಲೀಟರ್ ನೀರಿಗೆ ಐದು ಗ್ರಾಮ್ನಂತೆ ಸಿಂಪಡಿಸಬೇಕು ಮತ್ತು Avena Nutrimix ಪ್ರತಿ ಲೀಟರ್ಗೆ ಎರಡರಿಂದ ಮೂರು ಎಮ್ ಎಲ್ ಹಾಕಿ ಸಿಂಪಡಿಸಬೇಕು. ಸ್ಪ್ರೇ ಮಾಡುವ ಸಮಯ ಮುಂಜಾನೆ ಅಥವಾ ಸಾಯಂಕಾಲ ಸ್ಪ್ರೇ ಮಾಡಿ. ಈ ವಿಡಿಯೋ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಮಾಹಿತಿಯನ್ನು ರೈತರಿಗೆ ಶೇರ್ ಮಾಡಿ. ಧನ್ಯವಾದಗಳು.